ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. J M Imam Trust registered Jagalur, J M Imam ಶಾಲೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಜೆ ಎಂ ಇಮಾಮ್ ಸ್ಮಾರಕ ಆರನೇ ವರ್ಷದ ರಾಜ್ಯ ಪ್ರಶಸ್ತಿ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಹಾಜಿ ಜೆ ಕೆ ಹುಸೇನ್ಮಿಯಾ ಸಾಬ್, ಗೌರವಾಧ್ಯಕ್ಷರು, ಜೆ ಎಂ ಇಮಾಮ್ ಟ್ರಸ್ಟ್ ಜಗಳೂರು ಇವರುಗಳ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಡಾಕ್ಟರ್ ಬಂಜಿಗೆರೆ ಜಯಪ್ರಕಾಶ್, ಸಂಸ್ಕೃತಿ ಚಿಂತಕರು ಹಾಗೂ ಜನಪರ ಹೋರಾಟಗಾರರು ಇವರುಗಳ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಪ್ರಶಸ್ತಿ ಪುರಸ್ಕೃತರಾದ ಅಕ್ಷರ ಸಂತ ಮಾನ್ಯ ಶ್ರೀ ಹರೇಕಳ ಅಜ್ಜಬ್ಬ, ಕಿತ್ತಳೆ ಹಣ್ಣು ಮಾರಾಟಗಾರರು ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು. ಮುಖ್ಯ ಅತಿಥಿಗಳು ಶ್ರೀ ಆಲಮೂರ್ತಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ, ಜಗಳೂರು. ಶ್ರೀ ಎಸ್ ಎಚ್ ಮಸ್ತಾನ್ ಸಾಬ್, ಅಧ್ಯಕ್ಷರು, ಜೆ ಇಮಾಮ್ ಟ್ರಸ್ಟ್ ಜಗಳೂರು. ಹಾಜಿ ಜೆ ಬಿ ಖಲೀಲ್ ಸಾಬ್, ಕಾರ್ಯದರ್ಶಿಗಳು, J M Imam Trust Jagalur. Shri J K Mohammed Sharif, ಖಜಾಂಚಿಗಳು, J M Imam trust Jagalur. ಈ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜೆ ಇಮಾಮ್ ಶಾಲೆ ಪ್ರಶಸ್ತಿ ಸಲಹಾ ಸಮಿತಿ ಸದಸ್ಯರುಗಳಾದ ಎನ್ ಡಿ ಯರಿಸ್ವಾಮಿ, ಸಲಹಾ ಸಮಿತಿ ಅಧ್ಯಕ್ಷರು, ಸಾಹಿತಿಗಳು ಹಾಗೂ ನಿವೃತ್ತ lead bank manager D C Mallikarjun, ನಿವೃತ್ತ ಕನ್ನಡ ಉಪನ್ಯಾಸಕರು, ಜಗಳೂರು. ಎಸ್ ಹಾಲಪ್ಪ, ನಿವೃತ್ತ ಮುಖ್ಯೋಪಾಧ್ಯಾಯರು, ದಾವಣಗೆರೆ. ಬಸವೇಶ ಸಿ ಎಂ ಹೊಳೆ, ಆಧುನಿಕ ವಚನಕಾರರು, ನಿವೃತ್ತ ಬ್ಯಾಂಕ್ ವ್ಯವಸ್ಥಾಪಕರು. ಜೆ ಯಾದವ್ ರೆಡ್ಡಿ, ನಿವೃತ್ತ ಪ್ರಾಚಾರ್ಯರು, ಚಿತ್ರದುರ್ಗ. ಡಾಕ್ಟರ್ ದಾದಾಪೀರ್ ನವಿಲ್ಹಾಳ್, ನಿವೃತ್ತ ಪ್ರಾಧ್ಯಾಪಕರು, ದಾವಣಗೆರೆ. ಬಿ ಎ ರಾಜಪ್ಪ, ಜಾನಪದ ಸಂಶೋಧಕರು, ನಿಬ್ಗೂರ್. ಜೆ ಆರ್ ಶಂಕರ್, ಮುಖ್ಯೋಪಾಧ್ಯಾಯರು, ಜೆ ಎಂ ಸ್ಮಾರಕ ಪ್ರೌಢಶಾಲೆ, ಜಗಳೂರು. ಕೆ ಸುಜಾತಮ್ಮ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರು, ಜಗಳೂರು. ಬಿ ಟಿ ನಾಗರಾಜ್, ಮೇಲ್ವಿಚಾರಕರು, ಜೆ ಎಂ ಎಂ ಸ್ಮಾರಕ ಶಾಲೆ, ಜಗಳೂರು. ಶ್ರೀಮತಿ ಎಂ ಶಿಲ್ಪಾ, ಶಿಕ್ಷಕಿ, ಜೆ ಎಂ ಎಂ ಸ್ಮಾರಕ ಶಾಲೆ, ಜಗಳೂರು. ಜೆ ಎಂ ಇಮಾಮ್ ಟ್ರಸ್ಟ್ನ ಪದಾಧಿಕಾರಿಗಳಾದ ಹಾಜಿ ಜೆ ಕೆ ಹುಸೇನ್ಮಿಯಾ ಸಾಬ್, ಗೌರವಾಧ್ಯಕ್ಷರು, ಎಸ್ ಎಚ್ ಮಸ್ತಾನ್ ಸಾಬ್, ಅಧ್ಯಕ್ಷರು, ಹಾಜಿಮಾ ನೂರ್ ಫಾತಿಮಾ ಬೇಗಂ, ಉಪಾಧ್ಯಕ್ಷರು, ಹಾಜಿ ಜೆ ಬಿ ಖಲೀಲ್ ಸಾಬ್, ಕಾರ್ಯದರ್ಶಿಗಳು, ಜೆ ಕೆ ಮೊಹಮ್ಮದ್ ಶರೀಫ್, ಖಜಾಂಚಿ, ಜೆ ಕೆ ಮೊಹಮ್ಮದ್ ಹುಸೇನ್, ಆಡಳಿತಾಧಿಕಾರಿಗಳು, ಶ್ರೀಮತಿ ಫರೀದಾ ಬೇಗಂ, ಸದಸ್ಯರು, ಹಾಜಿಮಾ ಬಿ ಮುಮ್ತಾಜ್, ಸದಸ್ಯರು, ಜೆ ಕೆ ಆಸಿಫ್, ಸದಸ್ಯರು, ಜೆ ಎಂ ಅಫ್ತಾಬ್ ಹುಸೇನ್, ಸದಸ್ಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.